ಈಗ ಮೈತ್ರಿ ವಿಚಾರವಾಗಿ ನಾಯಕರುಗಳು ವ್ಯತಿರಿಕ್ತವಾದಂತಹ ಹೇಳಿಕೆಗಳನ್ನ ಕೊಡ್ತಾರೆ. ಈ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ ಸರ್? ಏನ್ ರೀತಿ ನಡ್ಕೋಬೇಕು, ಯಾವ ರೀತಿ ಮೈತ್ರಿನ ಪಾಲಿಸಬೇಕು ಅಂತ ಇದ್ರ ಬಗ್ಗೆ ಚರ್ಚೆ ಏನಾದ್ರು ಆಯ್ತಾ?
ಅಲ್ಲ, ಆ ಥರ ನಮಗೆ ನಮ್ಮ ಈಗ JDS NDA ಭಾಗ ಆಗಿರೋದ್ರಿಂದ ಅವ್ರನ್ನ ನಾವು ಎಲ್ಲ ರೀತಿಯಿಂದಲೂ ಕೂಡ ಗೌರವದಲ್ಲಿ ಕಾಣ್ತೇವೆ. ಒಟ್ಟಿಗೆ ತಗೊಂಡು ಹೋಗುವಂಥ ಕೆಲಸನ ನಮ್ಮ ಕಡೆಯಿಂದ ನಾವು ಮಾಡೇ ಮಾಡ್ತೀವಿ. ನಮ್ಮ ಕಡೆಯಿಂದ ಆ ಥರದ್ದೇನೂ ಕೂಡ ತೊಡಕಾಗದ ರೀತಿಯಲ್ಲಿ. ಈಗ ನೋಡಿ, ಈಗ ಪಕ್ಷದ ನೇತೃತ್ವದ ನಡುವೆ ಯಾವುದೇ ರೀತಿ ಆ ಥರದ ಗೊಂದಲ ಇಲ್ಲ.
ಅಲ್ಲ, ಹೇಳಿಕೆಗಳು ಬರ್ತಾ ಇದಾವೆ ಸರ್, ನಾಯಕರ ಹೇಳಿಕೆಗಳು
Cluster meeting highlights sir, cluster meeting
ಅಲ್ಲ
ಬರ್ತಾ ಇದಾವೆ.
highlights
ಆ ಥರದ ಹೇಳಿಕೆ ಬರ್ತಾ ಇರೋದ್ರಿಂದ
ಮೇಡಮ್, ಲೈವಲ್ಲಿ ಇದ್ದೀನಿ,
cluster meeting highlights
ಅಲ್ಲ ಸರ್, ಈಗ
ಸರ್
ಬೈಟ್ ಇದ್ದೀನಿ, ಫೋನ್ ಮಾಡಿಬಿಡಿ.
ಕ್ಲಸ್ಟರ್ ನಡೀತಾ ಇದೆ ಇನ್ನು, ಈಗ ಹೇಳಿಕೆಗಳು ಇನ್ನು ನಡೀತಾ ಇದೆ ಇಲ್ಲಿ.
ಆ ಥರದ ಹೇಳಿಕೆ ಬರ್ತಾ ಇರೋದ್ರಿಂದ ಏನಾದ್ರು ಹೇಳಿದ್ರಾ ಮೈತ್ರಿ ಧರ್ಮ
ಇಲ್ಲ ಅಂತೇಳಿ
ಆ ಥರದ ಹೇಳಿಕೆ
ಪಾಲಿಸೋ ವಿಚಾರದಲ್ಲಿ?
ಬೈಟ್ ಇಟ್ಕೊಂಡಿದ್ದೀನಿ.
ಬಗ್ಗೆ ಏನು ಚರ್ಚೆ ಆಗಿಲ್ಲ.
ಅಲ್ಲ, ಅದು ಚರ್ಚೆ ಆಗಿದೆ
ವಾರ್ನಿಂಗ್ ಅಂತ ಪದ ಬಳಸಿದ್ರೆ ಯಾವ ವಿಚಾರವಾಗಿ ವಾರ್ನಿಂಗ್ಗಳಾಯ್ತು ಅಂತ ಫಸ್ಟ್ ಹೇಳಿದ್ರಿ ಸರ್.
ನಾನು ಪದ ಬಳಸಲಿಲ್ಲ, ಸಾರಿ, ನೀವು ನನ್ನನ್ನು ಕನ್ಫ್ಯೂಸ್ ಮಾಡೋಂಗಿಲ್ಲ.
ಸರ್, ಈಗ ಕಳೆದ ವಿಧಾನಸಭಾ ಚುನಾವಣೆ ಸರ್,
ನಾನು ಹಂಗೆ ಹೇಳೇ ಇಲ್ಲ.
ಸರ್, ಈಗ ಹೇಳಿಕೆಗಳು ನೀಡ್ತಾ ಇರೋ ಬಗ್ಗೆ ಚರ್ಚೆ ಏನಾರು ಆಯ್ತಾ ಸರ್?
ಕಳೆದ ವಿಧಾನಸಭಾ ಚುನಾವಣೆ
ಹಾಂ, ಇಲ್ಲ, ಆ ಥರದ್ದು ಏನು ಚರ್ಚೆ ಆಗಿಲ್ಲ.
ಹೇಳಿಕೆಗಳನ್ನ
ರವಿ ಅವರೇ, ಈಗ ಲೋಕಸಭೆ ಎಲೆಕ್ಷನ್ಗೆ ಬಿಜೆಪಿ ಕೋರ್ ಕಮಿಟಿ ನೀವೇನಿದ್ದೀರಿ, ನೀವು ರೋಡ್ ಮ್ಯಾಪ್ ಡ್ರಾ ಮಾಡ್ತಾ ಇದ್ದೀರಾ, ಇಲ್ಲಾಂದ್ರೆ ಅಮಿತ್ ಶಾನೇ ರೋಡ್ ಮ್ಯಾಪ್ ಡ್ರಾ ಮಾಡಿ ಎಲೆಕ್ಷನ್ಗೆ ನಿಮಗೆ ಕೊಡ್ತಾ ಇದ್ದಾರಾ?
ಇಲ್ಲ ಇಲ್ಲ ಇಲ್ಲ, ನಮಗೆ ನಮ್ಮ ಹತ್ರ ಚರ್ಚೆ ಮಾಡಿ ಫೀಡ್ಬ್ಯಾಕ್ ತಗೊಂಡ ನಂತರ ಅವರೊಂದು ಸಲಹೆ, ಅವರ ಅನುಭವದ ಸಲಹೆಯನ್ನು ಕೊಟ್ಟಿದ್ದಾರೆ. ಅದನ್ನು ಕೆಳಗಡೆವರೆಗೂ ಅನುಷ್ಠಾನಗೊಳಿಸೋದಕ್ಕೆ ನಾವು ಕೂತ್ಕೊಂಡು ಡೀಟೇಲ್ ಡಿಸ್ಕಷನ್ ನಾವು ಮಾಡ್ಕೊಳ್ತೀವಿ.
ಪ್ರಿಲಿಮಿನರಿ ಮೀಟಿಂಗ್ ಸರ್, ಇದು ಪ್ರಿಲಿಮಿನರಿ ಮೀಟಿಂಗ್.
ಹಾಗೇನಿಲ್ಲ.
ಈಗ ಮೈತ್ರಿ ವಿಚಾರವಾಗಿ ನಾಯಕರುಗಳು ವ್ಯತಿರಿಕ್ತವಾದಂತಹ ಹೇಳಿಕೆಗಳನ್ನ ಕೊಡ್ತಾರೆ. ಈ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ ಸರ್? ಏನ್ ರೀತಿ ನಡ್ಕೋಬೇಕು, ಯಾವ ರೀತಿ ಮೈತ್ರಿನ ಪಾಲಿಸಬೇಕು ಅಂತ ಇದ್ರ ಬಗ್ಗೆ ಚರ್ಚೆ ಏನಾದ್ರು ಆಯ್ತಾ?
ಅಲ್ಲ, ಆ ಥರ ನಮಗೆ ನಮ್ಮ ಈಗ JDS NDA ಭಾಗ ಆಗಿರೋದ್ರಿಂದ ಅವ್ರನ್ನ ನಾವು ಎಲ್ಲ ರೀತಿಯಿಂದಲೂ ಕೂಡ ಗೌರವದಲ್ಲಿ ಕಾಣ್ತೇವೆ. ಒಟ್ಟಿಗೆ ತಗೊಂಡು ಹೋಗುವಂಥ ಕೆಲಸನ ನಮ್ಮ ಕಡೆಯಿಂದ ನಾವು ಮಾಡೇ ಮಾಡ್ತೀವಿ. ನಮ್ಮ ಕಡೆಯಿಂದ ಆ ಥರದ್ದೇನೂ ಕೂಡ ತೊಡಕಾಗದ ರೀತಿಯಲ್ಲಿ. ಈಗ ನೋಡಿ, ಈಗ ಪಕ್ಷದ ನೇತೃತ್ವದ ನಡುವೆ ಯಾವುದೇ ರೀತಿ ಆ ಥರದ ಗೊಂದಲ ಇಲ್ಲ.
ಅಲ್ಲ, ಹೇಳಿಕೆಗಳು ಬರ್ತಾ ಇದಾವೆ ಸರ್,
cluster meeting highlights
ಅಲ್ಲಲ್ಲ,
ನಾಯಕರ ಹೇಳಿಕೆಗಳು
sir, cluster meeting
ಅಲ್ಲ
ಬರ್ತಾ ಇದಾವೆ.
highlights
ಆ ಥರದ ಹೇಳಿಕೆ ಬರ್ತಾ ಇರೋದ್ರಿಂದ
ಮೇಡಮ್, ಲೈವಲ್ಲಿ ಇದ್ದೀನಿ,
cluster meeting highlights.
ಅಲ್ಲ ಸರ್, ಈಗ
ಸರ್
ಬೈಟ್ ಇದ್ದೀನಿ, ಫೋನ್ ಮಾಡಿಬಿಡಿ.
ಕ್ಲಸ್ಟರ್ ನಡೀತಾ ಇದೆ ಇನ್ನು, ಈಗ ಹೇಳಿಕೆಗಳು ಇನ್ನು ನಡೀತಾ ಇದೆ ಇಲ್ಲಿ.
ಆ ಥರದ ಹೇಳಿಕೆ ಬರ್ತಾ ಇರೋದ್ರಿಂದ ಏನಾದ್ರು ಹೇಳಿದ್ರಾ ಮೈತ್ರಿ ಧರ್ಮ
ಇಲ್ಲ ಅಂತೇಳಿ
ಆ ಥರದ
ಪಾಲಿಸೋ ವಿಚಾರದಲ್ಲಿ?
ಬೈಟ್ ಇಟ್ಕೊಂಡಿದ್ದೀನಿ.
ಹೇಳಿಕೆ ಬಗ್ಗೆ ಏನು ಚರ್ಚೆ ಆಗಿಲ್ಲ.
ಅಲ್ಲ ಸರ್, ತಾವು
ಅಲ್ಲ, ಅದು ಚರ್ಚೆ ಆಗಿದೆ
ವಾರ್ನಿಂಗ್ ಅಂತ ಪದ ಬಳಸಿದ್ರೆ ಯಾವ ವಿಚಾರವಾಗಿ ವಾರ್ನಿಂಗ್ಗಳಾಯ್ತು ಅಂತ ಫಸ್ಟ್ ಹೇಳಿದ್ರಿ ಸರ್.
ನಾನು ಪದ ಬಳಸಲಿಲ್ಲ, ಸಾರಿ, ನೀವು ನನ್ನನ್ನು ಕನ್ಫ್ಯೂಸ್ ಮಾಡೋಂಗಿಲ್ಲ.
ಸರ್, ಈಗ ಕಳೆದ ವಿಧಾನಸಭಾ ಚುನಾವಣೆ ಸರ್,
ನಾನು ಹಂಗೆ ಹೇಳೇ ಇಲ್ಲ.
ಸರ್, ಈಗ ಹೇಳಿಕೆಗಳು ನೀಡ್ತಾ ಇರೋ ಬಗ್ಗೆ ಚರ್ಚೆ ಏನಾರು ಆಯ್ತಾ ಸರ್?
ಕಳೆದ ವಿಧಾನಸಭಾ ಚುನಾವಣೆ.
ಹಾಂ, ಇಲ್ಲ, ಆ ಥರದ್ದು ಏನು ಚರ್ಚೆ ಆಗಿಲ್ಲ.
ಹೇಳಿಕೆಗಳನ್ನ.
ರವಿ ಅವರೇ, ಈಗ ಲೋಕಸಭೆ ಎಲೆಕ್ಷನ್ಗೆ ಬಿಜೆಪಿ ಕೋರ್ ಕಮಿಟಿ ನೀವೇನಿದ್ದೀರಿ, ನೀವು ರೋಡ್ ಮ್ಯಾಪ್ ಡ್ರಾ ಮಾಡ್ತಾ ಇದ್ದೀರಾ, ಇಲ್ಲಾಂದ್ರೆ ಅಮಿತ್ ಶಾನೇ ರೋಡ್ ಮ್ಯಾಪ್ ಡ್ರಾ ಮಾಡಿ ಎಲೆಕ್ಷನ್ಗೆ ನಿಮಗೆ ಕೊಡ್ತಾ ಇದ್ದಾರಾ?
ಇಲ್ಲ ಇಲ್ಲ ಇಲ್ಲ, ನಮಗೆ ನಮ್ಮ ಹತ್ರ ಚರ್ಚೆ ಮಾಡಿ ಫೀಡ್ಬ್ಯಾಕ್ ತಗೊಂಡ ನಂತರ ಅವರೊಂದು ಸಲಹೆ, ಅವರ ಅನುಭವದ ಸಲಹೆಯನ್ನು ಕೊಟ್ಟಿದ್ದಾರೆ. ಅದನ್ನು ಕೆಳಗಡೆವರೆಗೂ ಅನುಷ್ಠಾನಗೊಳಿಸೋದಕ್ಕೆ ನಾವು ಕೂತ್ಕೊಂಡು ಡೀಟೇಲ್ ಡಿಸ್ಕಷನ್ ನಾವು ಮಾಡ್ಕೊಳ್ತೀವಿ.
ಪ್ರಿಲಿಮಿನರಿ ಮೀಟಿಂಗ್ ಸರ್, ಇದು ಪ್ರಿಲಿಮಿನರಿ ಮೀಟಿಂಗ್.
ಹಾಗೇನಿಲ್ಲ.
ಅಲ್ಲ.